ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಇವಾಗ ಹುಬ್ಳಿ ಹೊರಡ್ತಾ ಇದ್ದೇವೆ. ಹಾಗಿದ್ರೆ ಹೊರಡೋಣ ಇವಾಗ. ನಮ್ಮ ಅಂಬಾರಿ ಆಚೆ ಕಡೆನೇ ಇದ್ದಾರೆ, ಹೊರಡೋ ಸಮಯ ರೀ. ನಾವು ಇವಾಗ on the way to the Hubli ಇದ್ದೇವೆ. ನಾವು ಇವಾಗ ನಿಯರ್ ಟು ಮೇನ್ ರೋಡ್ ಇದ್ದೇವೆ ರೀ. ಬಸ್ ಸಂಬಂಧ ವೇಟ್ ಮಾಡಕತ್ತೇವ್ರಿ. ಬಸ್ ಬಂತ್ರಿ, ಹೊರಡೋಣ ಇವಾಗ. ಸ್ಟಾಪ್ ಬಂತ್ರಿ ಇವಾಗ, ಹೇಳ್ಕೊಳ್ಳೋಣ. ಜಸ್ಟ್ ನಾವು ಇವಾಗ ಚೆನ್ನಮ್ಮ ಸರ್ಕಲ್ನ ರೀಚ್ ಆದೇವ್ರಿ. ಆಟೋ ಸಿಕ್ತ್ರಿ, ಹೊರಡೋಣ ಇವಾಗ. ಸ್ಟಾಪ್ ಬಂತು, ಹೇಳ್ಕೊಳ್ಳೋಣ. ನಾವಿವಾಗ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಹುಬ್ಬಳ್ಳಿ ಇಲ್ಲಿ ಬಂದಿದ್ದೇವ್ರಿ, ಹೆಗ್ಗೇರಿ ಬಡಾವಣೆ. ಇಲ್ಲಿ ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಹೊರಡೋಣ್ರಿ. ಕಾಲೇಜಲ್ಲಿ ಏನೋ ಫಂಕ್ಷನ್ ನಡೀತಾ ಇದೆ. ಇವತ್ತು ಗ್ರ್ಯಾಜುಯೇಷನ್ ಡೇ ಇರೋ ಕಾರಣ ತುಂಬ ಚೆನ್ನಾಗಿ ಫಂಕ್ಷನ್ಸ್ ಎಲ್ಲ ಮಾಡ್ತಿದ್ದಾರೆ. ನೋಡ್ರಿ, ಎಲ್ಲ ಡ್ರೋನ್ ಹಾರ್ಸ್ಯಾರ ಮೇಲ್ಗಡೆ.
ಗ್ರ್ಯಾಜುಯೇಷನ್ ಡೇ ಇರೋ ಕಾರಣ ಸಿಕ್ಕಾಪಟ್ಟೆ ಫುಲ್ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ, ನಾವು ಇಲ್ಲಿಂದ ಹೊರಡೋಣ. ಗ್ರ್ಯಾಜುಯೇಷನ್ ಡೇ ಮಾತ್ರ ತುಂಬ ಅಂದ್ರೆ ತುಂಬ ಅದ್ದೂರಿಯಾಗಿ ಮಾಡಿದ್ದಾರೆ. ನಮ್ಮ ಕಾಲೇಜ್ ದಿನಗಳೆಲ್ಲ ನೆನಪಂದ ನಮಗೆ, ಯಾಕಂದ್ರೆ ರಾಯಲ್ ಮೆಕ್ಯಾನಿಕಲ್ ಓದಿದ್ದಲ್ಲ, ಒಂಥರ ಮೆಮೊರೇಬಲ್ ಆಗೈತೆ ಲೈಫ್ ಮಾತ್ರ. ಆಟೋ ಸಿಕ್ತ್ರಿ, ಹೊರಡೋಣ. ನಾವು ಇವಾಗ ನಿಯರ್ ಟು ಹೀರೋ ಹೋಂಡಾ ಶೋರೂಮ್ ಹತ್ರ ಇದ್ದೀರಿ, ಗೋಕುಲ್ ರೋಡ್ದ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಹೊಸ ಕ್ರಾಸ್ನ ರೀಚ್ ಆಗ್ತೇವೆ. ನೋಡ್ರಿ, ಅಣ್ಣವ್ರು ಆಟೋ ಹೊಡೆಯತ್ತಾರಲ್ಲ. ನಮ್ದು ಸ್ಟಾಪ್ ಬಂತ್ರಿ, ನಾವು ಇಳ್ಕೊಳ್ಳೋಣ ಇವಾಗ. ನಾವು ಇವಾಗ ನಿಯರ್ ಟು ಕೆನರಾ ಹೋಟೆಲ್ ಇದ್ದೇವ್ರಿ. ಇಲ್ಲೇ ಏನಾದ್ರು ಸ್ವಲ್ಪ ತಿನ್ಕೊಂಡು ಹೋಗೋಣ. ಆರ್ಡ್ರ್ ಮಾಡಿ ಹೇಗಿದ್ದಾರೆ, ವೇಟ್ ಮಾಡ್ತಿದ್ದೀವಿ. ಇನ್ನೊಂದು 10 ಮಿನಿಟ್ಸ್ ಏನೋ ತಿನ್ಕೊಂಡು ಹೊರಡೋಣ. ಆಲ್ರೆಡಿ ಆಫೀಸಿಗೆ ಟೈಮ್ ಆಗಿದೆ ಇವಾಗ. ನಾವು ಒಂದು ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದೇವ್ರಿ, ಮಸಾಲೆ ದೋಸೆ ತಿನ್ನೋಣ ಇವಾಗ. ಲೈಟಾಗಿ ಒಂದು ಮಸಾಲೆ ದೋಸೆ ತಿಂದೈತ್ರಿ, ಟೀ ಕುಡಿಯೋಣ ಇವಾಗ. ಆಯ್ತು ರೀ, ನಾವು ಹೊರಡೋಣ ಇವಾಗ. ನಾವ್ ಇವಾಗ ನಮ್ಮ ಬಸ್ ಸ್ಟಾಪ್ ಕಡೆ ಹೋಗೋಣ್ರಿ. ಫೈನಲಿ ನಮ್ದು ಬಸ್ ಬಂತ್ರಿ. ಫೈನಲಿ ನಮ್ದು ಸ್ಟಾಪ್ ಬಂತ್ರಿ, ಇಳ್ಕೊಳ್ಳೋಣ ಇವಾಗ. ಹೊರಡೋ ಸಮಯ. ಜಸ್ಟ್ ನಾವು ಮನೆಗೆ ಬಂದ್ವಿ ರೀ, ಫ್ರೆಶ್ ಅಪ್ ಆಗಿಬಿಡೋಣ ಇವಾಗ. ಫ್ರೆಶ್ ಅಪ್ ಆಗಿ ವರ್ಕ್ ಸ್ಟಾರ್ಟ್ ಮಾಡೋಣ ಅನ್ನುವಷ್ಟರಲ್ಲೇ ಪವರ್ ಹೋಗ್ಬಿಡ್ತು ನೋಡ್ರಿ. ಏನು ಮಾಡ್ತೀರಿ, ಏನೋ ಮಾಡ್ಬೇಕನ್ನೋಷ್ಟರಲ್ಲಿ ಏನೋ ಒಂದು ಆಗತ್ ಬಿಟ್ಟೈತೆ ಇತ್ತೀಚೆಗೆ, ಅದೇ ಗೊತ್ತಾಗ್ತಿಲ್ಲ, ಏನೋ ಸಮಸ್ಯೆ ಇದೆ.
ಓಕೆ, ಮಾರ್ಕೆಟಿಗೆ ಹೋಗಿ ಬರ್ಬೇಕು, ಅದನ್ನಾರ ಕೆಲಸ ಮುಗಿಸೋಣ, ಇಲ್ಲಾಂದ್ರೆ ಅದು ಪೆಂಡಿಂಗ್ ಉಳಿತೈತೆ. ಹಾಗಿದ್ರೆ ಮಾರ್ಕೆಟಿಗೆ ಹೋಗಿ ಬರೋಣ ಇವಾಗ. ಫೈನಲಿ ಮಾರ್ಕೆಟಿಗೆ ಬಂದೈತ್ರಿ. ಎಲ್ಲಿ ತೊಗೋಬೇಕಿತ್ತ, ಎಲ್ಲಿ ತೊಗೊಳ್ತಿದ್ದೇನೆ. ಚೆನ್ನಾಗಿದೆ ನೋಡ್ರಿ ಎಲ್ಲಿ ಕ್ವಾಲಿಟಿ ಮಾತ್ರ.
ऐसे भी हरा अलग भरना अलग।
ಎಲೆ ಅಡಿಕೆ ತೊಗೊಂಡಾಯ್ತ್ರಿ. ನಾವಿವಾಗ ಕಿರಾಣಿ ಐಟಮ್ಸ್ ತೊಗೊಳಕ್ಕೆ ಬಂದೇವ್ರಿ. ಕಿರಾಣಿ ಐಟಮ್ಸ್ ತೊಗೊಂಡು ಹೊರಡೋಣ ಇವಾಗ. ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ತೊಗೊಂಡು ಹತ್ರಿ. ಎಲ್ಲ ಐಟಮ್ಸ್ ತೊಗೊಂಡು ನಾವು ಇವಾಗ ರಿಟರ್ನ್ ಮನೆ ಹೊಡ್ತಿದ್ದೇವ್ರಿ. ಇಲ್ಲಿ ಮಳೆಯಾಗಿದೆ, ವಾತಾವರಣ ಸಿಕ್ಕಾಪಟ್ಟೆ ತಂಪಾಗಿದೆ. ಆ ಕಡೆ ಹಿಂದ್ಗಡೆ ಮಳೆನೇ ಇಲ್ಲ, ಬಿಸಿ ಬಿಸಿ ಇದೆ ವಾತಾವರಣ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ. ಮಳೆನೇ ಸ್ಟಾರ್ಟ್ ಆಯ್ತು ಗುರು. ಆಚೆ ಕಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನೋಡ್ರಿ. ನಮ್ಮ ಅತ್ತೆಯವರು ಕಂಟಿನ್ಯೂಸ್ ವರ್ಕ್ ಮಾಡತ್ ಬಿಟ್ರೆ ಬಂದಾರ ಬಂದಾರ. ಇವತ್ತು ಫುಲ್ ಮೀಲ್ಸ್ ಅಡುಗೆ ಮಾಡಿಬಿಟ್ರ, ಮಟನ್ ಮಾಡಿಬಿಟ್ರ, ಫುಲ್ ಊಟ ಮಾಡೋಣ್ರಿ ಇವಾಗ. ನೋಡ್ರಿ ಅಂತ ಇನ್ನೂ ಪವರ್ ಬಂದಿಲ್ಲ ನೋಡ್ರಿ. ಏನೋ ವರ್ಕ್ ನಡೀತಿರ್ಬೇಕಾ, ಅದ್ರ ಸಂಬಂಧ ಕಟ್ ಮಾಡಿದಾರೆ. ಮಾರ್ಕೆಟಿಂದ ಬಂದ ಜಸ್ಟ್ ಫ್ರೆಶ್ ಅಪ್ ಅದೇವ್ರಿ. ಟೈಮ್ ಇವಾಗ 3 ಗಂಟೆ ಇದೆ. ಊಟ ಮಾಡ್ಕೊಂಬರೋಣ. ಊಟ ಸ್ಟಾರ್ಟ್ ಮಾಡೋಣ್ರಿ. ಊಟ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ ಇವಾಗ. ಜಸ್ಟ್ ಊಟ ಮುಗೀತ್ರಿ. ನಾ ಸ್ವಲ್ಪ ಆಚೆ ಹೋಗ್ತಾ ಇದ್ದೇನೆ, ಅಲ್ಲೇ ಕನೆಕ್ಟ್ ಆಗ್ತೇನೆ ನಿಮಗೆ.
ಮಾಳ ಪಕ್ಷದಲ್ಲಿ ಹಿರಿಯರು ಪೂಜೆ ಮಾಡ್ತಾರೆ, ಅದೇ ಇಲ್ಲಿರುವ ಸಂಪ್ರದಾಯ ನೋಡ್ರಿ.
ಇವರೇ ನೋಡ್ತಿದ್ರೆ ನಮ್ಮ ಅಜ್ಜಿಯವರು ದಿವಂಗತ ಯಲ್ಲಪ್ಪ ರೇವಪ್ಪ ಜ್ಯೋತಿಯಪ್ಪನವರು. ಅದೇ ರೀತಿ ನಮ್ಮ ಅಜ್ಜಿಯವರು, ನನ್ನ ತಂದೆ ತಾಯಿಯವರು ಇವರು. ಅವರು ತಾಯಿಯವರ ಹೆಸರು ದಿವಂಗತ ಸಿದ್ದಮ್ಮ ಯಲ್ಲಪ್ಪ ಜ್ಯೋತಿಯಪ್ಪನವರು.
ಆಚೆ ಕಡೆಯಿಂದ ಜಸ್ಟ್ ಬಂದಿವ್ರಿ, ತುಂಬ ಹೊತ್ತಾಯ್ತಾ. ಟೈಮ್ ಇವಾಗ ಸಂಜೆ 7:30 ಆಗಿದೆ. ಸ್ವಲ್ಪ ಚೆಕ್ ಮಾಡಿಬಿಡೋಣ ಏನು ಅಪ್ಡೇಟ್ಸ್ ಇದೆ ಅಂತೇಳಿ. ಮತ್ತು ಆ್ಯಸ್ ಯೂಶುವಲ್ ನಮ್ಮ ವರ್ಕ್ನ ಕಂಟಿನ್ಯೂ ಮಾಡಬೇಕಲ್ರಿ, ಅದಕ್ಕೆ. ಸಿಸ್ಟಮ್ ಯಾವಾಗ ಸ್ಟಾರ್ಟ್ ಆಗ್ತಿದ್ದಾರೆ? ಇಷ್ಟೊತ್ತು ಹಾಗೆ ಬ್ರೌಸ್ ಮಾಡ್ತಾ ಕುಳಿತಿದ್ದೀವಿ ರೀ. ಟೀ ಟೈಮ್ ಇದೆ, ಟೀ ಕುಡ್ಕೊಂಬರೋಣ. ಜಸ್ಟ್ ಟೀ ಕುಡಿದು ಮುಗಿತ್ರಿ. ಆ್ಯಸ್ ಯೂಶುವಲ್ ವರ್ಕ್ನ ಕಂಟಿನ್ಯೂ ಮಾಡೋಣ. ಇಷ್ಟೊತ್ತು 4 ಡೇಸಿಂದ ಯಾವುದೂ ವರ್ಕ್ ಮಾಡೋಕ್ಕಾಗಿರಲಿಲ್ಲ. ಅದೇ ಮೇಲ್ಸ್ ಎಲ್ಲ ಚೆಕ್ ಮಾಡ್ತಿದ್ದೆ, ಬ್ರೌಸ್ ಮಾಡ್ತಿದ್ದೆ, ಲೇಟೆಸ್ಟ್ ಟ್ರೆಂಡಿಂಗ್ಸ್ ಏನಿದೆ ಅಂತ ತಿಳ್ಕೊಳ್ತಿದ್ದೆ. ಟೈಮ್ ಇವಾಗ 8:30 ಆಗಿದೆ. ಊಟಕ್ಕೆ ಕರೀತಿದ್ದಾರೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.